ಸೊ ಇಲ್ಲಿ ನಾವು ಕ್ವೆಶ್ಚನ್ ಡಾಕ್ಯುಮೆಂಟ್ ಎಕ್ಸಾಮಿನೇಷನ್ ಮಾಡ್ತೀವಿ. ಯಾವುದು ಡಾಕ್ಯುಮೆಂಟ್ ಇದೆ, ಅದು ಸಿಗ್ನೇಚರ್ ಆಥೆಂಟಿಕ್ ಇದೆ, ಇಲ್ಲಾಂದರೆ ಡಾಕ್ಯುಮೆಂಟ್ ಆಥೆಂಟಿಕ್ ಇದೆ, ಸ್ಟ್ಯಾಂಪ್ ಫಾರ್ಜರಿ ಎಲ್ಲ ನೋಡ್ತೀವಿ.
ಫರ್ಜರಿ. ಹ್ಞೂ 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 Okay.
ಇದು sequence of strokes. So suppose ನಾವು ಚೆಕ್ ಫಾರ್ಜರಿಲಿ ಅವರು ಬರೀದಿದ್ರೆ 1000, ಬಟ್ ನಾವು 7 ಹಾಕ್ತೀವಿ, ಅದು 1 7 ಕನ್ವರ್ಟ್ ಮಾಡ್ತೀವಿ.
ಹಾಂ ಹ್ಞೂ ಓಕೆ
ಸೊ ಅದು ಸೀಕ್ವೆನ್ಸ್ ಆಫ್ ಸ್ಟ್ರೋಕ್ಸ್ ಬರುತ್ತೆ. ನೀವು 7 ಹೆಂಗೆ ಬರ್ತೀರ, ನಾವು 7 ಹೆಂಗೆ ಬರ್ತೀವಿ, ಬೇರೆ ಬೇರೆ ಬರುತ್ತೆ.
Okay okay
so ಆ ಥರ ಸೀಕ್ವೆನ್ಸ್ ಆಫ್ ಸ್ಟ್ರೋಕ್ಸ್ ಇದೆ. ಇದು ನಮ್ಮದು MI scope, digital forensic microscope with UV light technology and IR technology ಇದೆ.
okay ಓಕೆ.
ಅದು ಇಂಕ್ ಪ್ರಕಾರ ನಾವು ಡಿಫ್ರೆನ್ಶಿಯೇಟ್ ಮಾಡ್ಬೋದು.
ಹ್ಞೂ ಓಕೆ.
ಸೊ ಇಲ್ಲಿ ನೋಡಿದ್ರೆ ಹಾಂ ಹೌದು.
ಸೇಮ್ ಇಂಕ ಬೇರೆ ಇಂಕ ಅಂತಲೂ ಗೊತ್ತಾಗುತ್ತೆ.
ಸೊ ಇಲ್ಲಿ ನೋಡಿದ್ರೆ ಬೇರೆ ಇಂಕ್ ಬರುತ್ತೆ ನಿಮಗೆ.
ಹಾಂ ಓಕೆ ಓಕೆ ಹಾಂ. ಬರೀ ಕಣ್ಣಿಗೆ ಒಂದೇ ರೀತಿ ಬ್ಲೂ ಇಂಕ್ ಅಂತ ಕಾಣುತ್ತೆ, ಬಟ್ ಇಲ್ಲಿ ನೀವು ಪತ್ತೆ ಹಚ್ಬೋದು ಆ ಇಂಕ್ ಬೇರೆ ಈ ಇಂಕ್ ಬೇರೆ ಅಂತ.
ಹಾಂ, ಕರೆಕ್ಟ್ ಕರೆಕ್ಟ್.
ಸೊ ಚೆಕ್ ಎಲ್ಲ ಅಥವಾ ಯಾವುದೇ ಡಾಕ್ಯುಮೆಂಟ್ನ ಫೋರ್ಜರಿ ಮಾಡಿದಾಗ ಪತ್ತೆ ಹಚ್ಬೋದು.
ಯಾವುದೇ ಡಾಕ್ಯುಮೆಂಟ್ ಯಾಕೆಂದರೆ ನೀವು 1000 ಬರೀತೀರ ಬ್ಲೂ ಪೆನ್ನಲ್ಲಿ, ನಾವು ಸೇಮ್ ಚೆಕ್ ಇಟ್ಕೊಂಡು ನಾವು 1 7 ಮಾಡ್ತೀವಿ, ಬಟ್ ಅದು ಸೇಮ್ ಬ್ಲೂ ಪೆನ್ ಅಲ್ಲ, ಬಟ್ ಅದು ಬ್ಲೂ ಪೆನ್ಸ್ ಇದೆ, ಬಟ್ ಅದು ಸೇಮ್ ಬ್ಲೂ ಪೆನ್ ಇಲ್ಲ.
ಹ್ಞೂ ಹ್ಞೂ ಜಸ್ಟ್ ಒಂದು ಹಾಂ ಹ್ಞೂ
ಸೊ ಅದು ಇಂಕ್ ಮೇಲೆ ಪೆನ್ ಮೇಲೆ ಎಲ್ಲ ಚೇಂಜ್ ಆಗಿದೆ, ಅದು ಕ್ಯಾರೆಕ್ಟರ್ಸಿಗೆ ಬರುತ್ತೆ.
ಓಕೆ ಓಕೆ. ಮತ್ತು ಹ್ಯಾಂಡ್ ರೈಟಿಂಗ್ ಸ್ಟೈಲ್ ಕೂಡ ಪತ್ತೆ ಹಚ್ಬೋದಲ್ವಾ?
Hand writing style.
Full ವಿಡಿಯೋಗಾಗಿ related link click ಮಾಡಿ.